ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ಉಡುಪಿ ಇದರ ಪ್ರಾಯೋಜಕತ್ವದಲ್ಲಿ ಬನ್ನಂಜೆ ಶ್ರೀ ನಾರಾಯಣಗುರು ಶಿವಗಿರಿ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ 375 ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಧಿ ವಿತರಣೆ ಮಾಡಲಾಯಿತು. ವಿದ್ಯಾರ್ಥಿ ನಿಧಿ ವಿತರಿಸಿ ಬಿಜೆಪಿ ಮಂಗಳೂರು ವಿಭಾಗ ಪ್ರಭಾರಿ ಕೆ. ಉದಯಕುಮಾರ್ ಶೆಟ್ಟಿ ಮಾತನಾಡಿ, ಒಂದು ಸಂಸ್ಥೆಯು ಲಾಭದಾಯಕವಾಗಿ ಬೆಳೆದು ಸಮಾಜದ ಸುಖ ಕಷ್ಟಗಳಿಗೆ ಸ್ಪಂದಿಸುವ ಕಾಯಗಳನ್ನು ಮಾಡುತ್ತಾ ಬಂದರೆ ಆ ಸಂಸ್ಥೆ ನೂರಾರು ವರ್ಷಗಳ ಕಾಲ ಬದುಕುತ್ತದೆ. ಈ ನಿಟ್ಟಿನಲ್ಲಿ ಶ್ರೀರಾಮ್ ಫೈನಾನ್ಸ್ ಸಂಸ್ಥೆಯ ಸಾಮಾಜಿಕ ಬದ್ಧತೆ ಶ್ಲಾಘನೀಯ ಎಂದು ಹಾರೈಸಿದರು. ಅಧ್ಯಕ್ಷತೆ ವಹಿಸಿದ ಶ್ರೀರಾಮ್ ಫೈನಾನ್ಸ್ನ ಝೋನಲ್ ಬಿಸಿನೆಸ್ ಹೆಡ್ ಶರಶ್ಚಂದ್ರ ಭಟ್ ಕಾಕುಂಜೆ ಮಾತನಾಡಿ, ಶ್ರೀರಾಮ್ ಫೈನಾನ್ಸ್ ವತಿಯಿಂದ ದೇಶಾದ್ಯಂತ 25 ಕೋಟಿ ರೂಪಾಯಿ ಮೊತ್ತದ ವಿದ್ಯಾರ್ಥಿ ನಿಧಿ ವಿತರಣೆ ಮಾಡಲಾಗುತ್ತಿದೆ. ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ ಅನ್ನು ವಿದ್ಯಾಭ್ಯಾಸಕ್ಕೆ ಬಳಸಿಕೊಂಡು ಉತ್ತಮ ಪ್ರಜೆಗಳಾಗಿ ರೂಪುಗೊಳ್ಳಬೇಕು, ದೇಶ ಕಟ್ಟಲು ಉತ್ತಮ ಕೊಡುಗೆ ನೀಡಬೇಕು ಎಂದರು. ಶ್ರೀರಾಮ್ ಫೈನಾನ್ಸ್ ರಾಷ್ಟ್ರೀಕೃತ ಬ್ಯಾಂಕುಗಳು ನೀಡುವ ಎಲ್ಲ ರೀತಿಯ ಸಾಲಗಳನ್ನು ಗ್ರಾಹಕರಿಗೆ ನೀಡುತ್ತಿದೆ. ನೂತನ ವಿಮಾ ಸೌಲಭ್ಯಗಳನ್ನು ಗ್ರಾಹಕರಿಗೆ ಪರಿಚಯಿಸಿದೆ. ಅತಿ ಸುಲಭ ಹಾಗೂ ಸರಳ ವಿಧಾನದ ಮೂಲಕ ಸಾಲ ಸೌಲಭ್ಯಗಳನ್ನು ನೀಡುವ ಮೂಲಕ ದೇಶಾದ್ಯಂತ ಗ್ರಾಹಕರ ಅಚ್ಚುಮೆಚ್ಚಿನ ಫೈನಾನ್ಸ್ ಆಗಿ ರೂಪುಗೊಂಡಿದೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ರಾಧಾ ಗ್ರೂಪ್ ಆಫ್ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಮನೋಹರ್ ಶೆಟ್ಟಿ, ಉದ್ಯಮಿ ದಿನೇಶ್ ಪುತ್ರನ್, ಉಡುಪಿ ಸ್ನೇಹ ಟ್ಯುಟೋರಿಯಲ್ ಕಾಲೇಜಿನ ಮುಖ್ಯಸ್ಥ ಉಮೇಶ್ ನಾಯ್ಕ್, ಬನ್ನಂಜೆ ಬಿಲ್ಲವ ಸೇವಾ ಸಂಘದ ಅಧ್ಯಕ್ಷ ಮಾಧವ ಬನ್ನಂಜೆ, ಉಡುಪಿ ಜಿಲ್ಲಾ ಬಿಲ್ಲವ ಯುವ ವೇದಿಕೆಯ ಅಧ್ಯಕ್ಷ ಮತ್ತು ವಕೀಲ ಪ್ರವೀಣ್ ಪೂಜಾರಿ, ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ನ ಸದಾಶಿವ ಅಮೀನ್, ನಾಗರಾಜ್ ಬಿ, ಉಡುಪಿ ವಿಭಾಗದ RBH Ganapati Naik, Suresh S ಉಪಸ್ಥಿತರಿದ್ದರು.
ಕೂಡ ಸೋಲಂತಿರಲ್ಲ, ಪ್ರಯತ್ನ ಜಾರಿಯಲ್ಲಿರಬೇಕು. ಆಗ ಪ್ರಯತ್ನ ಜಾರಿಯಲ್ಲಿರುವಾಗ ಪ್ರತಿಯೊಬ್ಬ ಕೂಡ ಸೋಲೆನ್ನುವಂತಿಲ್ಲ. ಪ್ರಯತ್ನಿಸುವುದಕ್ಕೆ ನಾವು ಸೋತಾಗ ಮಾತ್ರ ಗೆಲುವು ನಮಗೆ ದೂರ ಆಗುತ್ತೆ. ಪ್ರಯತ್ನಿಸುವುದಕ್ಕೆ ನಾವು ಸೋತೀವಿ, ಕೆಲಸದಲ್ಲಿ ಪ್ರಯತ್ನ ಮಾಡಲ್ಲ, ಆಗ ಮಾತ್ರ ಗೆಲುವಂತ ನಾವು ದೂರ ಇರುವಂಥದ್ದು. ಆ ದೃಷ್ಟಿಯಿಂದ ಇವತ್ತು ಈ ಶ್ರೀರಾಮ್ ಸಂಸ್ಥೆ ಪ್ರತಿಯೊಬ್ಬರನ್ನು ಕೂಡ ಗುರುತಿಸಿ ನಮ್ಮ ಸಂಸ್ಥೆಯಲ್ಲಿ ಯಾರೆಲ್ಲ ಆ ಮೋಟಾರ್ ಫೀಲ್ಡ್ ಕೆಲಸ ಮಾಡ್ತಾರೆ ಅಂಥ ವರ್ಗದ ಜನ, ಮಿಡ್ಲ್ ಕ್ಲಾಸ್ ಪೀಪಲ್, ಅವರ ಮಕ್ಕಳು ಕೂಡ ಜೀವನದಲ್ಲಿ ಮುಂದೆ ಬರಬೇಕು, ಯಶಸ್ಸನ್ನು ಕಾಣಬೇಕು ಎನ್ನುವ ದೃಷ್ಟಿಯಿಂದ ನಿರಂತರವಾಗಿ 11 ವರ್ಷಗಳಿಂದ ಈ ಕಾರ್ಯವನ್ನು ಮಾಡುವಂಥದ್ದು ತುಂಬ ಇವತ್ತು ಖುಷಿ ಕೊಟ್ಟಿರುವಂಥ ಸಂಸ್ಥೆ. ಆ ದೃಷ್ಟಿಯಿಂದ ಇವತ್ತು ಯಾರೆಲ್ಲ ನಾವು ಈ ಒಂದು ಸ್ಕಾಲರ್ಶಿಪ್ಪನ್ನು ಪಡೆದು ಜೀವನದಲ್ಲಿ ನಾವೊಂದು ಯಶಸ್ಸನ್ನು ಕಾಣ್ತೀವಿ, ಆಗ ನಾವು ಆ ಗುಣಗಳನ್ನು ಬೆಳೆಸ್ಕೊಳ್ಬೇಕು. ನೀವು ಒಂದು ಎತ್ತರಕ್ಕೆ ಹೋಗ್ತೀವಿ, ನಮಗೆ ಸ್ಕೈ is limit, ಯಾರು ಗೊತ್ತು ಇಲ್ಲಿದ್ದವರು ಎಷ್ಟು ಎತ್ತರದ ಸ್ಥಾನಕ್ಕೆ ಹೋಗುವಂಥದ್ದು. ಆದರೆ ನೀವು ಆ ಸ್ಥಾನಕ್ಕೆ ಹೋದ ನಂತರ ಈ ರೀತಿ ನಮ್ಮಿಂದ ಕೆಲವಷ್ಟು ನಿಮಗೆ ಈ ಥರ ಸಂಸ್ಥೆಗಳು ಪ್ರೋತ್ಸಾಹ ಮಾಡಿದ ಹಾಗೆ ನಾವು ಒಂದಷ್ಟು ಜನರಿಗೆ ಸಹಾಯ ಮಾಡುವ ಪ್ರವೃತ್ತಿಯನ್ನು ನಾವು ಅದನ್ನು ಬೆಳೆಸ್ಕೊಂಡಾಗ ಈ ಒಂದು ಉದ್ದೇಶವನ್ನು ಸಾರ್ಥಕತೆಯನ್ನು ಪಡಲಿಕ್ಕೆ ನಮಗೆ ಆಶೆ ಆಗುತ್ತೆ. ಪ್ರತಿಯೊಬ್ಬರು ಕೂಡ, ನಾನು ಯಾವಾಗಲೂ ಪ್ರತಿಯೊಬ್ಬರಲ್ಲೂ ಕೂಡ ಪ್ರತಿಭೆ ಇರುತ್ತೆ. ಒಬ್ಬೊಬ್ಬರು ಒಂದೊಂದು ಕ್ಷೇತ್ರದಲ್ಲಿ ಪ್ರತಿಭೆ ಇರ್ತದೆ. ಒಬ್ಬ ಕಲಿಯುವುದರಲ್ಲಿ ಹುಷಾರಿರ್ತಾನೆ, ಮತ್ತೊಂದು ಸಂಗೀತದಲ್ಲಿ ಮತ್ತೊಬ್ಬರಿಗೆ ಹುಷಾರಿರ್ತಾರೆ, ಕೆಲವರು ಕ್ರೀಡಾ ಕ್ಷೇತ್ರದಲ್ಲಿ ಹುಷಾರಿರ್ತಾರೆ.
ಅಂದರೆ ಅವರ ಆ ಗುಣಗಳನ್ನು ಅರ್ಥೈಸಿಕೊಂಡು ನಾವು ಪ್ರೋತ್ಸಾಹ ಮಾಡಿದಾಗ ಪೇರೆಂಟ್ಸ್ ಕೂಡ ಅವನು ಆ ಕ್ಷೇತ್ರದಲ್ಲಿ ದೊಡ್ಡ ಹೆಸರನ್ನು ಸಾಧಿಸಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಅದರಿಂದ ಬೇರೆ ಬೇರೆ ಕ್ಷೇತ್ರದಲ್ಲಿ ಅಂಥ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಸಾಧಿಸಿದ್ದನ್ನು ನಾವು ಕಾಡಿರೋದು.